ಕಟ್ಟಿಟ್ಟ ಬುತ್ತಿಯ honey trap ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳುತ್ತಾ ಹೈಕಮಾಂಡ್? ಏನ್ರಿ ಅದು ಹನಿ ಟ್ರ್ಯಾಪು? ಸಚಿವರಿಗೆ ಟ್ರ್ಯಾಪಾ? ಸಚಿವ kn rajannaಗೆ honey trap ಕೆಡ್ಡ ಹಿನ್ನೆಲೆಯಲ್ಲಿ ಆ ಸುದ್ದಿ ಕೇಳಿ ಖರ್ಗೆ AICC ಅಧ್ಯಕ್ಷರು ಕೆಂಡ ಕಾರದ್ರಂತೆ, ಅಂದ್ರೆ ಕೋಪಗೊಂಡ್ರಂತೆ, ಸಚಿವರಿಗೆ ಟ್ರ್ಯಾಪ ಅಂತ. ಜೊತೆಗೆ cm siddaramaiah ಬಳಿ ಮಾಹಿತಿಯನ್ನ ಕೂಡ ಖರ್ಗೆ ಸಂದರ್ಭದಲ್ಲಿ ಕೇಳಿದ್ದಾರೆ. ರಾಜ್ಯದ ರಾಜಕಾರಣ ಯಾವ ಹಂತಕ್ಕೆ ಹೋಗಿ ನಿಂತಿದೆ, ಹೈಕಮಾಂಡ್ ಅಂಗಳವನ್ನ ತಲುಪಿದೆಯಂತೆ ಖರ್ಗೆ ಅವರು ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. siddaramaiah ಬಳಿ ಒಂದು ರಿಪೋರ್ಟ್ ಕೂಡ ಕೇಳಿದಾರಂತೆ. ಹಾಗಾದ್ರೆ ಇಲ್ಲಿ ತನಕ ಹೈಕಮಾಂಡ್ ಗಮನಕ್ಕೆ ಹೋಗೇ ಇರ್ಲಿಲ್ವಾ? ಈ ನಾಯಕರುಗಳೆಲ್ಲ ಹಾಗಾದ್ರೆ ಟ್ರ್ಯಾಪ್ ಆಗ್ತಿದ್ದಂತೆ ಒಬ್ರು ಕೂಡ, ಅಂದ್ರೆ ಟ್ರ್ಯಾಪ್ ಆಗ್ತಾ ಇದೀವಿ ಅನ್ನೋ ಮುನ್ಸೂಚನೆ ಸಿಗ್ತಾ ಇದ್ರೂ ಕೂಡ ಒಬ್ರು ಹೈಕಮಾಂಡ್ ಗಮನಕ್ಕೆ ತಂದಿಲ್ವಾ ಅಲ್ವಾ? ಅದ್ರ ಜೊತೆಗೆ ನೀವು ಪ್ರಭಾವಿಗಳು, ಪೊಲೀಸ್ ಅವರು ನಿಮ್ ಕಂಟ್ರೋಲ್ನಲ್ಲಿ ಇರ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ಅಂದ್ರೆ ತನಿಖೆ ಆಗಬೇಕು ಅಂದ್ರೆ ತನಿಖೆ ಮಾಡ್ತಿರ್ಲಿಲ್ವಾ ಯಾರು ಕೂಡ? ಈಗ kn rajanna ಅವ್ರು ಹೇಳಿದ್ದು, ನನಗೂ ನನ್ನ ಮಗುಗೂ ಕೂಡ ಪ್ರಯತ್ನ ಪಟ್ರು, ಒಬ್ಳು ಲಾಯರ್ ವೇಷದಲ್ಲಿ ಬಂದ್ಲು ಸುಂದ್ರಿ, ನಿಮ್ಮ ಹತ್ರ ಪರ್ಸನಲ್ ಆಗಿ ಮಾತಾಡಬೇಕು ಅಂತ ಕೇಳಿದ್ಲು, ವಿಚಾರ ತಿಳಿತಾ ಇದ್ದಂತೆ ಹಿಗ್ಗ ಮುಗ್ಗ ಇಡೀ ಟೀಮಿಗೆ ಬಿಟ್ಟು ಕಳ್ಸಿದೀವಿ ಅಂತ ಹೇಳಿದ್ರು. ಯಾಕೆ ವಿಚಾರ ಪ್ರಸ್ತಾಪ ಆಗ್ಲಿಲ್ಲ ರಾಜ್ಯದ ಜನರ ಮುಂದೆ ಹಾಗಾದ್ರೆ? ಆಮೇಲೆ ಇನ್ನೊಂದು, ಮಗದೊಂದು ಕಡೆ ಮುಜುಗರ ಅನ್ನುವಂಥದ್ದು ಕೂಡ ಬರುತ್ತೆ, ಮಾನ ಮರ್ಯಾದೆಯ ಪ್ರಶ್ನೆ. ಒಂದು ವೇಳೆ ಈ ರೀತಿಯಾಗಿ ವಿಚಾರಗಳು ಜಗಜ್ಜಾಹೀರಾಗ್ಬಿಟ್ರೆ ಕ್ಷೇತ್ರದ ಜನರಿಗೆ ಮುಖ ಹೆಂಗ್ ತೋರ್ಸೋದು ಅಂತಲೂ ಕೆಲವರು ಸುಮ್ಮನೆ ಇರ್ಬೋದು. ಹನಿ ಟ್ರ್ಯಾಪ್ಗೊಳಗಾಗಿ ಮುಜುಗರದಿಂದಲೂ ಕೂಡ ಸುಮ್ಮನಾಗಿರ್ಬೋದು. DCM dk shivakumar ಡೆಲ್ಲಿಯಲ್ಲಿ ಇರುವಾಗಲೇ ಸಿಎಂಗೆ ಕಾಲ್ ಹೋಗಿದೆ, ಕಾಲ್ ಬಂದಿದೆ ಅಲ್ಲಿಂದ ಇಲ್ಲಿಗೆ. ಏನ್ರಿ ಅದು ಮ್ಯಾಟರ್, ಯಾರಿಂದನ್ರಿ honey trap ಅಂತ ಕೇಳಿದ್ರಂತೆ ಖರ್ಗೆ. ಯಾರು ಟ್ರ್ಯಾಪ್ ಮಾಡಿದ್ಯಾರು, ರಿಪೋರ್ಟ್ ಕೊಡಿ ಇಲ್ಲಿ, ಸಚಿವರಿಗೆ ಟ್ರ್ಯಾಪಾ ಅಂತ ಕೇಳಿದ್ರಂತೆ. siddaramaiah ಅದಕ್ಕೆ ಫೋನ್ನಲ್ಲೇ ಏನೇನು ಮುಟ್ಟಿಸ್ಬೇಕು ಅದನ್ನ ಮುಟ್ಟಿಸಿದ್ದಾರೆ. ಹಾಗಾದ್ರೆ ಯಾರು ಯಾರು ಆ ನಾಯಕ, ಯಾರ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ? ಇದೆಲ್ಲದ್ರ ಜೊತೆ ಇದರೆಲ್ಲದರ ಹಿಂದೆ ಇರುವಂತದ್ದು ಒಂದೇ ಕೈಯ? DCM dk shivakumar ಡೆಲ್ಲಿಯಲ್ಲಿ ಇರುವಾಗಲೇ ಸಿಎಂಗೆ ಕಾಲ್ ಹೋಗಿದೆ. ಖರ್ಗೆ ಸಿಎಂಗೆ ಕಾಲ್ ಮಾಡಿ ರಾಜ್ಯದಲ್ಲಿ ಓಡಾಡ್ತಾ ಇರೋ ಸುದ್ದಿ ಏನು ನಿಜನಾ? ಎಷ್ಟು ಜನಕ್ಕೆ ಈ ರೀತಿಯಾಗಿ honey trap ಮಾಡಿದ್ದಾರೆ, ಸಚಿವರಿಗೆ ಟ್ರ್ಯಾಪಾ, ರಿಪೋರ್ಟ್ ಏನಿದೆ, ಯಾರಿದ್ದಾರೆ ಇದ್ರ ಹಿಂದೆ, ಮಾತಾಡ್ತೀನಿ, ರಿಪೋರ್ಟ್ ಕೊಡಿ ಇಲ್ಲಿ, ಸೋನಿಯಾ ಅವ್ರ ಜೊತೆ ಮಾತಾಡ್ತೀನಿ, rahul gandhi ಜೊತೆನೂ ಕೂಡ ಮಾತಾಡ್ತೀನಿ ಅಂತ ಕೇಳಿದಾರಂತೆ. siddaramaiah ಅವರು ಕೂಡ ಕಾಲಲ್ಲಿ ಹೇಳಿದ್ದಾರೆ, ಕೆಲವೊಂದು ಮಾಹಿತಿನ ಬಿಚ್ಚಿಟ್ಟಿದ್ದಾರೆ ಅಂತ ಮಾಹಿತಿ. ಅವೆಲ್ಲವೂ ಕೂಡ ಜಗಜ್ಜಾಹೀರ ಅಂದ್ರೆ ಮಾಧ್ಯಮದವರಿಗೆ ಇಂತಿಂಥದ್ದು ಹೇಳಿದ್ವಿ ಅನ್ನೋ ನಂತರವೇ ನಮ್ಗಳಿಗೂ ಕೂಡ ಗೊತ್ತಾಗುತ್ತೆ. ಈಗ ಪ್ರಶ್ನೆ ಕಾಡ್ತಾ ಇರುವಂಥದ್ದು, CD ಕಾರ್ಖಾನೆಯೇ ಇದೆ ರಾಜ್ಯದಲ್ಲಿ ಅಂತ ಇದ್ದಾರೆ. ಆ CD ಕಾರ್ಖಾನೆ ಯಾರು ಮಾಡ್ತಾ ಇದ್ದಾರೆ? ನೀವು ಹೇಳ್ದಂತೆ ತಗೊಳ್ಳೋದಾದ್ರೆ, ಸಿನಿಮಾ ಅಂತ ನೋಡೋದಾದ್ರೆ ಇದರ ಡೈರೆಕ್ಟರ್ ಯಾರು, ಪ್ರೊಡ್ಯೂಸರ್ ಯಾರು, ಇದಕ್ಕೆ ಟ್ರ್ಯಾಪ್ ಆಗ್ತಾರೋ ಈ ಸಚಿವರುಗಳು ಯಾರು? 40ಕ್ಕೂ ಹೆಚ್ಚು ಜನ. ಸತೀಶ್ ಜಾರಕಿಹೊಳಿ ಅವರು ರಾಜ್ಯದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಕಾಂಗ್ರೆಸ್ನ ಪ್ರಬಲ ಲೀಡರ್ ಕೂಡ ಹೌದು, siddaramaiah ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕ, ಸರ್ಕಾರದಲ್ಲೂ ಆಗು ಹೋಗುಗಳನ್ನು ಇಂಚಿಂಚು ಅರ್ತಿರುವಂತಹ ಲೀಡರ್ ಸತೀಶ್ ಜಾರಕಿಹೊಳಿ. ಮೊದಲಿಗೆ ಪ್ರಸ್ತಾಪ ಮಾಡಿದ್ದೆ ಅವರು, honey trap ಆಗ್ತಾ ಇದೆ, ಸಚಿವರು ನನ್ನ ಹತ್ರ ಬಂದು ಮಾತಾಡಿದ್ದಾರೆ ಇದ್ರ ಬಗ್ಗೆ, ಇನ್ನು ಮುಂದಿನ ದಿನಗಳಲ್ಲಿ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ರು. ಬಟ್ ಇಲ್ಲಿ ತನಕ ಯಾಕಾಗಿಲ್ಲ? 4 ಜನ ಅಲ್ಲ, 40 ಜನ, ಅದ್ರ ಪಕ್ಕಕ್ಕೆ ಇನ್ನೊಂದು 0 ಸೇರಿದ್ರು ಕೂಡ ಅಚ್ಚರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂತದ್ದು ಬರೀ ಅಭಿವೃದ್ಧಿಯ ಚರ್ಚೆ ಅಲ್ವಾ, honey trap ವಿಚಾರವೇ ಆಗ್ತಾ ಇದೆಯಾ ಇಲ್ಲಿ?
ಮತ್ತೊಂದು ಕಡೆ ಪರಮೇಶ್ವರ್ ಅವ್ರಿಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ.
ಸೊ ದೂರ್ ಕೊಟ್ಟಂತ
ನಿನ್ನೆ ಗೃಹ ಸಚಿವರಿಗೆ ಸದನದಲ್ಲಿ ಇಂಥದ್ದೊಂದು ಚರ್ಚೆ ಆಗುತ್ತೆ ಅನ್ನೋದು ಸಣ್ಣ ಸುಳಿವೂ ಇರಲಿಲ್ಲ, ಅವ್ರಿಗೆ ಶಾಕ್ ಆಗ್ಬಿಡ್ತು ಕೇಳಿ. ಅಂದ್ರೆ honey trap ವಿಚಾರ ರಾಜಕೀಯ ವಲಯದಲ್ಲಿ ಓಡಾಡ್ತಾ ಇದ್ರು ಕೂಡ ಸದನದಲ್ಲಿ ಈ ಮಟ್ಟಕ್ಕೆ ಅದು ಸೌಂಡ್ ಮಾಡುತ್ತೆ ಅಂತ ಗೊತ್ತಿರಲಿಲ್ಲ. ಯತ್ನಾಳ್ ಅವ್ರು ಪ್ರಸ್ತಾಪ ಮಾಡ್ತಾರೆ, ಒಬ್ಬೊಬ್ರೆ ಒಬ್ಬೊಬ್ರೆ ಆ ಚೈನ್ ಲಿಂಕ್ ಬಳ್ಕೊಂಡು ಹೋಗುತ್ತೆ. kn Rajanna ಆದ ನಂತರ ಸುರೇಶ್ ಕುಮಾರ್ ಅವರೆಲ್ಲರೂ ಕೂಡ ಈ ರೀತಿಯಾಗಿ ಆಗ್ತಾ ಇದೆ, ಚರ್ಚೆ ಆಗ್ಬೇಕು ಬಿಜೆಪಿ. ಆಮೇಲೆ ಅದು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತ ಆಗಿಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಬಿಜೆಪಿಲೂ ಆಗ್ತಾ ಇದೆ ಅಂತ ಹೇಳಿದ್ರು. ಆಮೇಲೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದನ್ನ ಲಿಂಕ್ ಮಾಡ್ತಾ ಇದ್ದಾರೆ. ಸೊ ಈಗ ಇದ್ರ ಹಿಂದಿರುವಂತಹ ಮಾಸ್ಟರ್ ಮೈಂಡ್ ಅಥವಾ ಆ ಕಿಂಗ್ ಪಿನ್ ಯಾರು ಅನ್ನುವಂಥದ್ದು ಗೊತ್ತಾಗಬೇಕಾಗುತ್ತೆ. ಅಂತಹ ಪ್ರಭಾವಿನ ಹೆಸರೇಳೋಕೆ ಮುಜುಗರ ಪಡ್ತಾ ಇರುವಂತಹ ರೀತಿಯಲ್ಲಿ ನೋಡಿದ್ರೆ ನಾವು ಅಂತಹ ಪ್ರಭಾವಿ ಇದಾರ ಇದ್ರ ಹಿಂದೆ ಅನ್ನುವಂಥದ್ದು ಕೂಡ ಕುತೂಹಲ ಮೂಡಿಸ್ತಾ ಇದೆ.
ಅಂದ್ರೆ ಪರಮೇಶ್ವರ್ ಅವರು ಕೂಡ SIT ತನಿಖೆಯನ್ನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ.